ಕಂಡ್ರೆ ಅನುಮಾನ ಜಾಸ್ತಿ ಅವ್ರಿಗೆ. ಏನಿಲ್ಲ ಅಲ್ಲ, ಡೆಫಿನೆಟ್ ಆಗಿ ಇನ್ನೊಂದ್ಸತಿ ಚೆಕ್ ಮಾಡಿ.
ಏನಿಲ್ಲ.
ಮ್ಯಾಗೆ ಒಳಗೆ ನೋಡೋದು.
ಇಲ್ಲ, ಏನಿಲ್ಲ.
ಏನಿಲ್ಲ, ಏನಿಲ್ಲ ಸರ್, ನೋಡಿ ಏನು ಹೋಲಿ
ಈಗ ನಂಬಿಕೆ ಬಂತು.
ಕನ್ಫರ್ಮ್ ಆಯ್ತು ಮೇಡಮ್.
ಈಗ ಡೆಫಿನೆಟ್ 100% ಏನಿಲ್ಲ. ಓಕೆ, ಸೊ ಮೇಡಮ್ ಇದು ಗ್ರೀನ್ ಕರ್ಚಿಪ್. ಸೊ ಗ್ರೀನನ್ನು ನೋಡಿದಾಗ ನಮ್ಗೆ ಏನು ಅನ್ಸುತ್ತೆ? ಹಸಿರು, ಪ್ರಕೃತಿ, ಸಮೃದ್ಧಿ, ಆರೋಗ್ಯ.
ಸಮೃದ್ಧಿ ಸಂಕೇತ.
ಸೊ ಇದೆಲ್ಲ ನಮಗೆ ಆ ಗ್ರೀನ್ನ ನೋಡಿದಾಗ ಅನಿಸುತ್ತೆ. ಸೊ ಗ್ರೀನ್ ಬೇಕಾ ಬೇಡವಾ?
ಬೇಕು.
ಬೇಕಾ, ಗುಡ್. ಸೊ ಆ ಗ್ರೀನ್ ಬೇಕು. ಸೊ ಈ ಕತ್ಲು ಕೋಣೆ
ಅದು ಸ್ವಲ್ಪ ಬಲಗಡೆಯಲ್ಲಿ ಮಾಡ್ಬೋದಾ?
ಯಾರು ಎಡಗೈ ಬಲಗೈ ಯಾವ ಕೈಲಿ ಬೇಕಾದ್ರೂ ಮಾಡ್ಬೋದು ಸರ್, ಖಂಡಿತ ಮಾಡ್ತೀವಿ ಸರ್.
ಮ್ಯಾಜಿಕ್ ಎಡಗಡೆ ಇಟ್ಕೊಂಡಿದ್ದೆ ಅದು ಬಲಗಡೆ ಬಲಗಡೆಗೆ ಮಾಡಿ ಸರ್ ನೋಡೋಣ.
ಓಕೆ, ಓ ಅನುಮಾನ ಜಾಸ್ತಿ, ಅವ್ರು ಮ್ಯಾಜಿಕ್ ಜಾಸ್ತಿ ನೋಡ್ಬಿಟ್ಟಿದ್ದಾರೆ. ಓಕೆ, ಸೊ ಏನಿಲ್ಲ ಅಲ್ಲ ಮೇಡಮ್?
ಇದೇನೋ ಗಂಟಿದೆ
ಹಾಂ, ಅದು ಗಂಟೆ ನೋಡ್ಕೊಳ್ಳಿ, ಏನಾನ ಇದೆ ನೋಡ್ಕೊ, ಚೆಕ್ ಮಾಡ್ಕೊಳ್ಳಿ ಎಲ್ಲ.
ಇಲ್ಲಿ, ಗಂಟಿದೆ ಅಂತ
ಹಾಂ, ಗಂಟೆ ಇದೆ. ಓಕೆ ಓಕೆ, ಸಮೃದ್ಧಿ ಆಗಿರೋವಂಥ ಒಂದು ಮನೆ, ಒಂದು ವಿಲೇಜ್, ಒಂದು ಗ್ರಾಮ. ಸೊ ಇವತ್ತು ಸಮೃದ್ಧಿನ ಕಳ್ಕೊಂಡಿದೆ because of two reason. ಒಂದು ನೋ ಪ್ಯೂರ್ ವಾಟರ್, ಇನ್ನೊಂದು ಶೌಚಾಲಯ ಇಲ್ಲ. ಸೊ ನಮ್ಮ ಭಾರತದಲ್ಲಿ 129 ಕೋಟಿ ಜನ ಇದ್ದೀವಿ. We are the second place of in world, first place China. ಅದರಲ್ಲಿ 66 ಕೋಟಿ 60 ಲಕ್ಷ ಜನ ಇನ್ನೂ ಬೈಲ್ಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಬೈಲ್ಗೆ ಹೋಗಿದ್ದನ್ನೆಲ್ಲ ಒಂದು ಕಡೆ ಗುಡ್ಡೆ ಹಾಕ್ಬಿಟ್ರೆ ದಿನ ಒಂದೊಂದು ಹಿಮಾಲಯ ಪರ್ವತ ಆಗ್ತಾ ಇದೆ ಸರ್. ಎಸ್, ಡೆಫಿನೆಟ್ ಆಗಿ ಹಿಮಾಲಯ ಪರ್ವತಗಳಾಗ್ತಾ ಇದೆ. ಹಾಗೆ ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ಯೋಚನೆ ಮಾಡಿದ್ರೆ ಒಂದೊಂದು ಚಿಕ್ಕ ಚಾಮುಂಡಿ ಬೆಟ್ಟ ಆಗ್ತಾ ಇದೆ. ಎಸ್, ಹಾಂ. ಸೊ ಇದನ್ನೆಲ್ಲ ನಾವು ನೋಡಿದಾಗ ನಾವು ಎಲ್ಲಿದ್ದೀವಿ, ನಾವು ಎಷ್ಟು ಆರೋಗ್ಯ ಇದೀವಿ ಅಂತ ನೋಡ್ಕೊಳ್ಳೋದಷ್ಟೇ. ಸೊ ಹಾಕಿ ಮೇಡಮ್. ಓಕೆ, ಸಮೃದ್ಧಿ ಆಗಿರುವಂಥ ಹಳ್ಳಿ, ಸಮೃದ್ಧಿ ಆಗಿರುವಂಥ ಮನೆ ಯಾವ ರೀತಿ ನಾವು ಹೋಗ್ತೀವಿ? ರೆಡಿ, 1 2 3 ಹೇಳಿ ಮೇಡಮ್.
ಬರೀ ಬಲಗೈ ಇಟ್ಕೋಬೇಕು.
ಓಕೆ, ಕಮಾನ್. ಸೊ ಹೀಗೆ ಮಾಡಿದಾಗ ಹೇಳಿ ಮೇಡಮ್.
ಒಂದೆರಡು
ನನಗಲ್ಲ, ಅವರೇ ನನ್ನನ್ನೇ ಮಾಯ ಮಾಡ್ತಾ ಇದ್ದಾರೆ. ನೀವು ಇದ್ರೆ ತಾನೇ ಮ್ಯಾಜಿಕ್ ಮಾಡೋದು ಅಂತ. ಹಾಂ, ಹಾಕಿ ಮೇಡಮ್, ಕೈ ತಗೊಳ್ಳಿ ಮೇಡಮ್. ನೀವೇ ಮ್ಯಾಜಿಕ್ ಶುರು ಮಾಡಿಬಿಟ್ರಾ?
Yellow colour.
Okay, so ಇದ್ರ ಸಂಕೇತ ರೋಗ ಜಾಂಡೀಸ್.
ಎಲ್ಲ ಎಲ್ಲ ಡೆತ್.
ಸೊ ಇವತ್ತು ಹುಟ್ಟೋ ಮಗುಗೆ ಜಾಂಡೀಸ್ ಇದೆ ಸರ್.
ಖಂಡಿತವಲ್ಲ ಸರ್.
ಇವತ್ತು ಹೊರಗಡೆ ಬಂದಂಥ ಮಗುಗೆ ಜಾಂಡೀಸ್ ಇದೆ. ಒಂದು ಲೈಟಿಂಗ್ ಇದೆ, ಆ ಲೈಟಿಂಗ್ ಇಡ್ಲಿಕ್ಕೆ ಒಂದು ಅವರ್ಗೆ 750 ರುಪೀಸ್ ಇಂದ 1500 ರೂಪಾಯಿ, 1500 ರೂಪಾಯಿವರೆಗೂ ಚಾರ್ಜ್ ಮಾಡ್ತಾರೆ. ಅದು ಒಂದು ವಾರ ಅಥವಾ 10 ದಿವಸ ಇದ್ದಾಗ ಎಷ್ಟು ಕಾಸ್ಟ್ ಆಯಿತು? ಇವತ್ತು ನನ್ನ ದೇಹಕ್ಕೆ ನೆಗಡಿ ಅಥವಾ ಜ್ವರ ಬಂತು ಅಂತಂದರೆ 200 ರೂಪಾಯಿ 300 ರೂಪಾಯಿ ಕಡಿಮೆ ಇಲ್ಲ ಸರ್. ಅದನ್ನೇ ಜಸ್ಟ್ ಒಂದು ಫಿಲ್ಟರ್ ತೊಗೊಂಡ್ರೆ 13 ಪೈಸದಲ್ಲಿ ನಿಮ್ಮ ಮನೆಗೆ 1 ಲೀಟರ್ ನೀರು ಬರುತ್ತೆ. ಜಸ್ಟ್ 13 ಪೈಸಾ ಖರ್ಚು ಮಾಡಿದ್ರೆ, ದಿನಕ್ಕೆ 1 ರೂಪಾಯಿ ಖರ್ಚು ಮಾಡಿದ್ರೆ ಇಡೀ ಮನೆಯವರೆಲ್ಲ ಒಳ್ಳೆ ನೀರು ಕುಡಿಬೋದು. ಇದನ್ನು ಅರ್ಥ ಮಾಡಲಿಕ್ಕೆ ಹೀಗೆ ನಮ್ಮ ದೇಶಕ್ಕೆ, ನಮ್ಮ ಗ್ರಾಮಕ್ಕೆ, ನಮ್ಮ ಹಳ್ಳಿಗೆ, ನನ್ನ ಮನೆಗೆ ರೋಗ ಬರಬೇಡಿ ಅಂತ ಹಾಕ್ಬಿಟ್ರೆ ಹೀಗೆ ಮಾಡಿ ಮೇಡಮ್, ಚೂ ಮಾಡಿದ್ರೆ ಸಾಕು. ಸೊ ಹಾಗೇನೆ ನಮ್ಮ ಮನೆ, ನಮ್ಮ ಕುಟುಂಬ ಈ ರೀತಿ ಸಮೃದ್ಧಿ ಆಗುತ್ತೆ. ಇದಕ್ಕೆ ಬೇಕಾಗಿರೋದು ಎರಡೇ ಎರಡು ಮಂತ್ರ. ಒಂದು, ನಿಮ್ಮ ಮನೆಯಲ್ಲಿ ಟಾಯ್ಲೆಟ್ ಇಟ್ಕೊಳ್ಳಿ, ಇನ್ನೊಂದು ಕುಡಿಲಿಕ್ಕೆ ಒಳ್ಳೆಯ ವ್ಯವಸ್ಥೆ ಮಾಡ್ಕೊಳ್ಳಿ. Thank you so much.